ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಇನ್ನೇನು ಆಗಮಿಸ್ತಾ ಇದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯವರ ಭವಿಷ್ಯ ಈ ವರ್ಷದಲ್ಲಿ ಯಾವ ರೀತಿಯಾಗಿರುತ್ತೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ನೋಡಿ, ಆರೋಗ್ಯ ಮತ್ತು ವೃತ್ತಿ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯವರಿಗೆ ಮಿಶ್ರ ಫಲಿತಾಂಶಗಳು ಸಿಗ್ತವೆ. ಸಂಬಂಧಗಳಲ್ಲಿ ಘರ್ಷಣೆ ಮತ್ತು ಆರೋಗ್ಯ ಸಮಸ್ಯೆಗಳ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಆದ್ದರಿಂದ ತಾಳ್ಮೆ ಮತ್ತು ಜಾಗರೂಕತೆ ಬಹಳ ಅಗತ್ಯವಾಗಿರುತ್ತೆ. ಹಣಕಾಸು ಮತ್ತು ವೃತ್ತಿ ಜೀವನದಲ್ಲಿ ಪ್ರಗತಿ ಉಂಟಾಗತ್ತೆ ವೃಶ್ಚಿಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಆದರೆ ಕೆಲವೊಂದು ಸವಾಲುಗಳು ಕೂಡ ಎದುರಾಗತ್ತೆ. ಎರಡು ಸಾವಿರದ ಇಪ್ಪತ್ತಾರರ ವೃಶ್ಚಿಕ ರಾಶಿಯವರ ವಾರ್ಷಿಕ ಭವಿಷ್ಯ ಯಾವ ರೀತಿ ಇದೆ ಅಂತ ನೋಡೋದಾದರೆ ನೋಡಿ, ಕೆಲವೊಂದು ನಿರ್ಣಾಯಕ ಬದಲಾವಣೆಗಳು ಕೂಡ ಆಗ್ತವೆ. ಮತ್ತೆ ವೃತ್ತಿ ಪ್ರಗತಿ, ಆರ್ಥಿಕ ಸುಧಾರಣೆ ಸ್ವಲ್ಪ ಮಟ್ಟಿಗೆ ಕಂಡು ಬರ್ತಾ ಇದೆ. ವೃತ್ತಿ ಜೀವನದಲ್ಲಿ ಮಹತ್ವದ ತಿರುವುಗಳು ಸಂಭವಿಸ್ತವೆ. ನೀವು ಕೆಲಸ ಮಾಡೋ ಜಾಗದಲ್ಲಿ ನೀವು ಬಹಳ ಸಂಯಮದಿಂದ ಇರಬೇಕಾಗತ್ತೆ. ಕೆಲವೊಂದು ಅಂದರೆ ತಾಳ್ಮೆ ಅಗತ್ಯವಾಗಿರುತ್ತೆ. ಮತ್ತು ನೀವೇನಾದರೂ ಬಹಳ ಟೈಮಿಂದ ಕಾಯ್ತಾ ಇದ್ದಂತಹ ಬಡ್ತಿ ಆಗಬೇಕಾಗಿತ್ತು ಅಂದರೆ ನಿಮ್ಮನ್ನು ಪ್ರಮೋಷನ್ ಸಿಗಬೇಕಾಗಿತ್ತು, ಅದಕ್ಕೆ ಕಾಯ್ತಾ ಇದ್ರಿ ಅಥವಾ ಅಂಥದ್ದೇನಾದರೂ ನಿರೀಕ್ಷೆಗಳಿದ್ರೆ ಖಂಡಿತ ಈ ವರ್ಷ ಅದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಗತ್ತೆ. ಬದಲಾವಣೆ ವರ್ಷ ಅಂತ ಹೇಳಬಹುದು ನಿಮಗೆ. ಹೊಸ ಜವಾಬ್ದಾರಿಗಳು ಮತ್ತು ನಾಯಕತ್ವದ ಅವಕಾಶಗಳು ಕೂಡ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಸಿಗತ್ತೆ. ನಿಮ್ಮ ಕಠಿಣ ಪರಿಶ್ರಮ ಏನಿದೆ ಅದಕ್ಕೆ ತಕ್ಕ ಫಲಿತಾಂಶ ಸಿಗತ್ತೆ ಅಂತ ಹೇಳಬಹುದು. ಇನ್ನು ಆರ್ಥಿಕ ಪರಿಸ್ಥಿತಿಯನ್ನು ನೋಡೋದಾದ್ರೆ ಆರ್ಥಿಕ ಸ್ಥಿತಿಯಲ್ಲಿ ಗಣನೀಯವಾದಂತಹ ಸುಧಾರಣೆ ವೃಶ್ಚಿಕ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಆದಾಯದ ಹೊಸ ಮೂಲಗಳು ಸೃಷ್ಟಿಯಾಗ್ತವೆ. ಬೇರೆ ಬೇರೆ ಕಡೆಯಿಂದ ನಿಮ್ಮ ಆದಾಯ ಬರೋದಕ್ಕೆ ನಿಮಗೆ ದಾರಿ ಆಗತ್ತೆ. ಸ್ಥಿರಾಸ್ತಿ ಅಂದರೆ ಯಾವುದಾದ್ರೂ ಆಸ್ತಿ ಖರೀದಿ ಮಾಡುವಂಥದ್ದು, ವಾಹನ ಖರೀದಿ ಮಾಡುವಂಥ ಯೋಗ ಕೂಡ ಇದೆ. ಪಾಲುದಾರಿಕೆಯಲ್ಲಿ ಪಾರ್ಟ್ನರ್ಶಿಪ್ ಅಲ್ಲಿ ಮಾಡಿದಂತಹ ಯಾವುದಾದ್ರೂ ಹೂಡಿಕೆಗಳಿದ್ರೆ ಖಂಡಿತವಾಗ್ಲೂ ಲಾಭದಾಯಕವಾಗತ್ತೆ. ಆದರೆ ಏಪ್ರಿಲ್ ಮತ್ತು ಜೂನ್ ನಡುವೆ ಆರ್ಥಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಬಹಳ ಎಚ್ಚರಿಕೆ ವಹಿಸಬೇಕಾಗತ್ತೆ. ಮತ್ತೆ ಸಂಬಂಧಗಳಲ್ಲಿ ಸಮಸ್ಯೆಗಳು, ಘರ್ಷಣೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಸಂಬಂಧಗಳಲ್ಲಿ ಅತೃಪ್ತಿ ಉಂಟಾಗಬಹುದು. ನಿಮ್ಮ ಪ್ರೇಮ ಜೀವನ ಇದ್ದರೆ ಸಂಬಂಧಗಳಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳೋದು ಬಹಳ ಮುಖ್ಯವಾಗುತ್ತೆ. ವರ್ಷದ ದ್ವಿತೀಯಾರ್ಧ ಅನ್ನುವಂಥದ್ದು ಪ್ರಣಯ ವಿಷಯದಲ್ಲಿ ಹೆಚ್ಚು ಅನುಕೂಲಕರವಾಗಿರುತ್ತೆ. ಕುಟುಂಬ ಜೀವನ ಶಾಂತಿ ಮತ್ತು ಸಂತೋಷದಿಂದ ಕೂಡಿರುತ್ತೆ. ಇನ್ನು ಆರೋಗ್ಯದ ಬಗ್ಗೆ ನೋಡೋದಾದ್ರೆ ಸ್ವಲ್ಪ ಜಾಗರೂಕರಾಗಿರ್ಬೇಕಾಗತ್ತೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ. ನೋಡಿ, ವೃಶ್ಚಿಕ ರಾಶಿಯವರು ಏನು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು, ಒಂದು ವಿಶೇಷ ಗಮನವನ್ನು ಕೊಡಬೇಕಾಗತ್ತೆ. ದೀರ್ಘಕಾಲದ ಕಾಯಿಲೆಗಳು ಏನಾದರೂ ಇದ್ದರೆ, ತುಂಬ ಸಮಯದಿಂದ ನಿಮ್ಮನ್ನು ಕಾಡ್ತಾ ಇರುವಂಥ ಸಮಸ್ಯೆಗಳೇನಾದರೂ ಇದ್ದರೆ ಅದು ಎರಡು ಸಾವಿರದ ಇಪ್ಪತ್ತಾರನ ಹೊಸ ವರ್ಷದಲ್ಲಿ ಏನಾಗುತ್ತೆ, ಸ್ವಲ್ಪ ಜಾಸ್ತಿ ಆಗುತ್ತೆ. ಇಷ್ಟು ಟೈಮ್ ಇದ್ದದಕ್ಕಿಂತ ಇನ್ನೂ ಜಾಸ್ತಿಯಾಗಿ ನಿಮಗೆ ಪರಿಣಾಮ ಬೀರಬಹುದು. ಮತ್ತು ಗಾಯಗಳಾಗುವಂಥ ಸಾಧ್ಯತೆ ಇರುತ್ತೆ, ಹುಷಾರಾಗಿರಿ. ಮತ್ತು ಆರೋಗ್ಯದ ಬಗ್ಗೆ ನಿಯಮಿತವಾಗಿ ಪದೇ ಪದೇ ಡಾಕ್ಟರ್ ಹತ್ರ ಹೋಗಿ ಒಂದು ಸ್ವಲ್ಪ ಚೆಕ್ ಮಾಡ್ಕೊಡ್ ಚೆಕ್ ಮಾಡ್ಕೊಳ್ತಾ ಇರೋದು ಒಳ್ಳೆಯದು. ಆರೋಗ್ಯ ಜೀವನ ಶೈಲಿಯನ್ನು ನೀವು ರೂಪಿಸ್ಕೋಬೇಕಾಗತ್ತೆ, ರೂಢಿಸ್ಕೋಬೇಕಾಗತ್ತೆ. ಮತ್ತು ದೂರದ ಪ್ರಯಾಣ, ಎಲ್ಲಾದರೂ ದೂರ ಪ್ರಯಾಣ ಮಾಡುವಂಥದ್ದು ಅಥವಾ ವಿದೇಶಕ್ಕೆ ಒಂದು ಪ್ರಯಾಣ ಮಾಡುವಂಥದ್ದು, ಫಾರಿನಿಗೆ ಹೋಗುವಂಥ ಯೋಗ ಕೂಡ ವೃಶ್ಚಿಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಂಡು ಬರ್ತಾ ಇದೆ. ಆ ಒಂದು ಯೋಗ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ನೋಡಿ, ಶಿಕ್ಷಣ ಕ್ಷೇತ್ರದಲ್ಲಿರುವಂಥ ವೃಶ್ಚಿಕ ರಾಶಿಯವರಿಗೆ ಬಹಳ ಶುಭ, ಅಂದ್ರೆ ಒಳ್ಳೊಳ್ಳೆ ಅವಕಾಶಗಳು ಕೂಡ ಬರ್ತವೆ. ಮತ್ತೆ ಪ್ರಯಾಣಕ್ಕೆ ಇದು ಮಂಗಳಕರವಾದಂತಹ ಸಮಯ, ಒಳ್ಳೆ ಟೈಮ್ ಎರಡು ಸಾವಿರದ ಇಪ್ಪತ್ತಾರು. ಪ್ರಯಾಣ ಮಾಡಿದ್ದೆಲ್ಲವೂ ಕೂಡ ಲಾಭಕರವಾಗಿರುತ್ತೆ. ಮತ್ತೆ ದೀರ್ಘ ಮತ್ತು ಸಣ್ಣ ಪ್ರಯಾಣಗಳು, ಅಂದ್ರೆ ದೊಡ್ಡ ಲಾಂಗ್ ಜರ್ನಿ ಅಥವಾ ಎಲ್ಲರೂ ಅಲ್ಲೇ ಅಕ್ಕಪಕ್ಕ ಹೋಗಿ ಬರುವಂಥ ಜರ್ನಿಗಳು ಕೂಡ, ಅಥವಾ ತೀರ್ಥಯಾತ್ರೆಗಳು, ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗುವಂಥದ್ದು, ತೀರ್ಥಯಾತ್ರೆ ಕ್ಷೇತ್ರಗಳಿಗೆ ಹೋಗುವಂತಹ ಒಂದು ಅವಕಾಶ ಕೂಡ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯವರಿಗೆ ಲಭಿಸುತ್ತೆ. ಒಂದಷ್ಟು ಪರಿಹಾರನೋ ಅಥವಾ ಏನೋ ನಿಮಗೆ ಸಲಹೆ ಅಂತ ಹೇಳೋದಾದರೆ ನೋಡಿ, ಇಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಬಹಳ ಕಷ್ಟ ಬರುವಂತಹ ಸಂದರ್ಭದಲ್ಲಿ ಯಾಕಪ್ಪ ಇಷ್ಟು ಕಷ್ಟ ಬಂತು ಅಂತ ನೀವು ಕೊರಗಬಹುದು. ಆದರೆ ಬಹಳ ಸಂಯಮದಿಂದ, ತಾಳ್ಮೆಯಿಂದ ಕಷ್ಟದ ಸಂದರ್ಭದಲ್ಲಿ ಇರಬೇಕಾಗತ್ತೆ. ಸ್ವಲ್ಪ ಟೈಮ್ ಆ ಕಷ್ಟವನ್ನು ಸಹಿಸ್ಕೊಳ್ಳಿ, ಮುಂದೆ ಎಲ್ಲ ಒಳ್ಳೆಯದಾಗತ್ತೆ. ಹಾಗೆ ಒಂದು ಸಕಾರಾತ್ಮಕ ಚಿಂತನೆಯನ್ನು ಮಾಡಬೇಕು. ಒಂದು ಒಳ್ಳೆ ಆಲೋಚನೆ, ನೆಗೆಟಿವ್ ಆಲೋಚನೆ ಮಾಡಬೇಡಿ, ಒಳ್ಳೆ ಆಲೋಚನೆ ಮಾಡಿ. ಧ್ಯಾನ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಹೆಚ್ಚಿನ ಗಮನ ಕೊಡಿ. ಶನಿವಾರದಂದು ಸಾಸಿವೆ ಎಣ್ಣೆಯನ್ನು ದಾನ ಮಾಡಬೇಕು. ಕಪ್ಪು ಹಸಿವಿಗೆ, ಹಸುಗೆ ಅಂದ್ರೆ ಕಪ್ಪು ಹಸುವಿಗೆ ನೀವು ಆಹಾರವನ್ನು ಅಥವಾ ಹುಲ್ಲನ್ನು, ಆಹಾರವನ್ನು ಕೊಡೋದು, ಹಸಿರು ಹುಲ್ಲನ್ನು ಕೊಡುವಂಥದ್ದು, ಮತ್ತು ಬೆಳ್ಳಿಯನ್ನು ಧರಿಸೋದು ಕೂಡ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಬಹಳ ಸಹಾಯಕವಾಗುತ್ತೆ. ಯಾವ್ದಾದ್ರು ಸಮಸ್ಯೆಗಳಿದ್ರೂ ಒಂದಷ್ಟು ಕಮ್ಮಿ ಆಗ್ತಾ ಹೋಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.